ಸುರೇಶಣ್ಣ, ನೀನು ಮರ್ತಿ ಅನ್ಸುತ್ತ. ನೀನು ಹೊಲದ ಮೇಲೆ ಏನು ನಡೆಯಲ್ಲ ಅಂತ ನೀನ ಎಷ್ಟ ಸರಿ ಹೇಳಿದಿ. ನಾನ ದುಡಿದು ತಂದು ಹಾಕ್ತಿದ್ದೆ ಇಷ್ಟು ದಿನ ಮನೆಗೆ. ಅದನ್ನ ನೀನು ಮತ್ತ ಅತ್ತಿಗೆ ಮರಿ ಇಬ್ರು ಮರ್ತೀರಿ ಅನ್ಸುತ್ತ. ನೋಡಪ್ಪ, ನಾನು ನೀ ದುಡ್ಡು ತಂದು ಹಾಕ್ತಿದ್ದಿ, ಇಲ್ಲ ಅನ್ನೋದಿಲ್ಲ. ಆದ್ರ ನಾನು ಏನ್ ಖಾಲಿ ಕುಂತಿದ್ದಿಲ್ಲಲ್ಲ. ನಾನು ಮನೆಗೆ ನಾನು ಕಾಳು ಕಡಿ ಎಲ್ಲಿಂದ ಬರ್ತಿದ್ದು? ಮತ್ತ ಈ ಹೆಸರದವು, ಕಡ್ಲೆದವು, ಗಾಂಜೋಳದವು, ಜ್ವಾಳ, ಗೋಧಿ ಹೆಂಗ? ಆಮೇಲೆ ಮತ್ತ ದಿಬ್ಬಕ್ಕೆಲ್ಲ ಸೌತಿಕಾಯಿ, ಆಮೇಲೆ ಕುಂಬಳಕಾಯಿ ಬಳ್ಳಿ, ನಡಕ್ ನಡಕ ಸೋಪು, ನಡ್ ನಡಕ ಉಳ್ಳಾಗಡ್ಡಿ ಎಲ್ಲ ಬೆಳೆದಿನಪ್ಪ ನಾನು. ನಾವು ಆಮೇಲೆ ನಾನು ಏನು ಸುಮ್ಮನೆ ಇರುದಿಲ್ಲ. ಏನು ಎತ್ತು ಎಮ್ಮಿ ಕರ ಎಲ್ಲ ಮಾಡ್ಕೊಂಡಿವಿ.
ಮಾವರ, ಎತ್ತು ಎಮ್ಮಿ ಕರ ನೀವು ಮಾಡ್ಕೊಂಡಿರಿ, ಅದ್ರ ಚಾಕ್ರಿ ಯಾರು ಮಾಡ್ಯಾರ್ರಿ? ಒಂದಿನ ನಾನು ಸಗಣಿ ಬಳ್ದಾಳನ್ರಿ ನಿಮ್ಮ ಹೆಂಡತಿ? ಕೇಳ್ರಿ ಬೇಕಾರ. ಆ ಸಂಗೀತಕ್ಕ ಬಳದೀನಿ ಅಂತ ಹೇಳ್ಬಿಡ್ಲಿ. ನಾನಂತ್ರಿ ಇನ್ನ ಒಂದು ಮಾತು ಮಾತಾಡೋದಿಲ್ಲ ನಾನು. ಒಂದ್ ದಿನಕ್ಕೂ ಬಂದು ದಂದಾಕ್ಯಾಗ ಒಂದೀಟು ಉಚ್ಚಿ ಬೆಳೆದಿಲ್ಲ, ಸಗಣಿ ಎತ್ತಕ್ಕಿಲ್ಲ ಅವರು. ಮೇವ್ ತಂದು ಹಾಕಿಲ್ಲ, ಹೋಗ್ಲಿ. ನಾನು ಹಸಿ ಮೇವ್ ತರಕ್ಕೂ ನಾನ ಹೋಗೀನ್ರಿ ಹೊಲಕ್ಕ. ಈಗ ಬಸ್ರ ದಿನ ಅಂತಂದು ಅತ್ತಿಯರ್ ಹೋಗ್ಬೇಡ ಅಂತಾರಂತ ಬಿಟ್ಟಿನ್ರಿ. ಮಾವರ್ ಬರಮ್ದ ತರ್ತಾರ. ಅಂದ್ರ ನೀವಿಬ್ರು ಗಂಡ ಹೆಂಡತಿ ಏನ್ ಹೇಳಕತ್ತೀರಿ? ಇಡೀ ಮನಿನ ನೀವ ತೂಗ್ಸಿ ನೀವ ಮಾಡಕತ್ತೀರಿ ಅಂತ ತಿಳ್ಕೊಂಡಿರನ? ನಾವಿಬ್ರು ಗಂಡ ಹೆಂಡತಿ ಈ ಮನಿಗೆ ಏನು ಮಾಡೇ ಇಲ್ಲ, ಹೌದಿಲ್ಲ?
ನೋಡ್ರಿ ಅತ್ತಿಗೆ ಮರ, ನಿಮಗ ಅದ್ರ ಬಗ್ಗೆ ನಿಮಗ ಅರಿವು ಇರ್ಬೇಕು. ಯಾಕಂದ್ರೆ ಇಷ್ಟು ವರ್ಷ, ಈಗ ಪುಟ್ಟಕ್ಕೆ ಎಷ್ಟು ವರ್ಷ ಕದಲ್ರಿ? ಏನಿಲ್ಲ ಅಂದ್ರೂ ಈಗ 6ರಿಂದ 7 ವರ್ಷ ಕದಲ್ರಿ ಪುಟ್ಟಕ್ಕ. 6ರಿಂದ 7 ವರ್ಷದವರೆಗೂ ಮನಿಗೆ ಅಂತ ನಿಮ್ಮಿಂದ ಏನು ಒಂದ್ ರೂಪಾಯಿನೂ ನಾವು ಕೇಳಿಲ್ಲ, ಮನಿಗೆ ನೀವೇನು ಹಾಕಿಲ್ಲ. ಆ ಒಪ್ಕೋತೀನಿ, ಕಾಳು ಕಡಿ ಮನಿಗಾಗೈತಿ, ನೀವು ಬೆಳೆದಿದ್ದು ಮಾರಿ ಅದ್ರ ರೊಕ್ಕನಾರ ನಾ ಕೇಳಿನೇನ್ರಿ? ನಾ ಕೇಳಿನೇನ್ರಿ? ಯಾಕ್ರಿ ನಿಮಗನ ಮನ್ಯಾಗೆಲ್ಲ ಸುಳ್ಳು ಹೇಳಿ ನಿಮಗ ನಕ್ಲೆಸ್ ಮಾಡಿಸ್ಕೊಟ್ಟಿದ್ದ, ಇದು ಏನು ಚಪ್ಲಾರ, ಅದು ನೆನಪಾರಿರನ್ರಿ? ನೀವು ತವ್ರ ಮನ್ಯಾಗ ನಿಮ್ಮ ಅಣ್ಣ ತಗೊಂಡೋಗಿ ರಗಳೆ ಆತಲ್ಲ, ಮತ್ತ ನೀವು ಬಂಗಾರ ಮಾಡ್ಸಿಂಡಿರಿ. ನಾನು ಇದುವರೆಗೂ ನನ್ನ ಹೆಂಡತಿಗೆ ಒಂದು ಮೂಬಟ್ಟು ಕೊಡ್ಸಿಲ್ಲ ನಾನು, ಮೂಬಟ್ಟು.
ಯಪ್ಪ, ಸಾಕ್ ನಿಲ್ಲಿಸ್ರಿ. ನೀನು ಮಾಡಿದಿ, ನೀನು ಮಾಡಿದಿ. ಮನಿ ಅಂದ್ಮ್ಯಾಗ ಎಲ್ಲಾರು ಮಾಡ್ಬೇಕಾಗತ್ತ. ಇಷ್ಟು ದಿನ ಚಂದಾಗ ತುಂಬ ಕುಟುಂಬ ಐತಿ, ಈಗೇನು ಹೊಡಿಬೇಕಂತ ನಿರ್ಧಾರ ಮಾಡ್ರಿ ಹೆಂಗಪ್ಪ ನೀವು? ಅತ್ತಿಯರ, ನಿಮಗೂ ಗೊತ್ತೈತಿ ಇಲ್ಲ ಹೇಳ್ರಿ. ನಾ ಮಾಡಿನೇ ಇಲ್ಲ ಈ ಮನ್ಯಾಗನ. ಅಡ್ಗಿನೂ ಮಾಡೀನ್ರಿ ನಾನು. ಎಷ್ಟ ಸರಿ ಕಳಿ ತೆಗಿಯಾಕ, ಆಮೇಲೆ ಏನಾರ ಹತ್ತಿ ಪತ್ತಿ ಬಿಡಿಸೋದು, ಬದ್ನಿಕಾಯಿ ಹರಿಯೋದು, ಏನಾರ ಇಲ್ರಿ ಹೊಲ್ದಾಗ ಮೆಣಸಿನ್ಕಾಯಿ ಹಾಕ್ದಾಗ ಮೆಣಸಿನ್ಕಾಯಿ ಬಿಡಿಸೋದು, ಪ್ರತಿಯೊಂದಕ್ಕೂ ನಾನು ಹೋಗೀನ್ರಿ. ಆಳಾಗಿ ನಾನು ಹೋಗಿ ದುಡಿದು ಬಂದೀನ್ರಿ. ಒಂದಿನ ಸಂಗೀತಕ್ಕ ಬಂದಾಳ್ರಿ. ಈಗ ಇತ್ತೀಚೆಗೆ ಬಾಳೆ ಬಾಳೆ ಅಂತಾರ, ಅದನ್ನ ನಾನು ಈಗ ವಾಪಸ್ ಹೇಳಿದ್ರ, ಇರ ಸತ್ಯ ಹೇಳಿದ್ರ ಆತ್ರಿ. ನಾನು ಇನ್ನೇನು ಮಾತಾಡೋದಿಲ್ಲ, ಮಾಡ್ರಿ. ಯವ್ವ, ಸಾಕುಂದ್ರು ಸಾಕು, ಸುಮ್ಮನಿರು. ನೀನು ಒಬ್ಬಾಕೆ ಏನು ಮಾಡಿಲ್ಲ. ನೀನು ಹಂಗೆ ಹೊಲಕ್ಕೆ ಹೋದ್ರ ಮನ್ಯಾಗ ಬಂದು ಒಂದೇನು ಮಾಡ್ತಿದ್ದಿಲ್ಲ. ಬಟ್ಟಿ ಮುಸುರಿ ಮತ್ತು ಓಸರದು ಅಡಿಗೆ ನಾನ ಮಾಡೀನಿ. ನೀನು ಉಸ್ತಾ ಹೋಗಿ ಹೊಲ್ದಾಗ ಕೆಲಸ ಮಾಡಿ ಬಂದು ಯವ್ವ ಕೈ ನೋಯ್ತಾವ, ಯವ್ವ ಕಾಲು ನೋಯ್ತಾವ ಅಂತ ಮಕ್ಕಂತಿದ್ದಿ. ಮನ್ಯಾಗಿಂದ ಓಟು ನಾನ ಮಾಡೀನಿ ಎಷ್ಟ ಸರಿ. ಮತ್ತೆ ನೀವು ಮಾಡ್ರಿ ಅಂದ್ಮೇಲೆ ನಾನು ಒಂದು ಕೆಲಸ ಮಾಡೀನ್ರಿ. ಅಷ್ಟು ಕೆಲಸ ಮಾಡ್ತೀನಿ ಅಂತ ನಾನೇನ್ರಿ ಬಾಂಡ್ ಪೇಪರ್ನೇ ಬರ್ದು ಕೊಟ್ಟಿನಿ ನಾನು? ಏ, ನನಗೊಬ್ಬಾಕಿ ಗಂಡನ ಮನಿನ, ನಿಮಗಿಂದೇನು ತವ್ರ ಮನಿಯೇನ? ಯವ್ವ ಸಾಕ್ ಮಾಡ್ರಿ ಯವ್ವ, ಏನು 3 ತಾಸು ಹೊತ್ತಾತ ಇದ್ದ ನಡೆಸ್ಬಿಟ್ರಿ ಅಲ್ಲಿ ಇಬ್ರು.
ಏಯ್, ಏನ್ ಅನ್ಕೊಂಡಿರಿ ನೀವು? ಆ ಇದ್ನೇನ್ ಮನಿ ಅನ್ಕೊಂಡಿರ, ಏನ್ ಮಾರ್ಕೆಟ್ ಅನ್ಕೊಂಡಿರ ನೀವು? ಆ ಏನ ನೀವು ನಾಲ್ಕು ಮಂದಿ ಕಲ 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 ಬಾಯಿ ಮಾಡೋದು ಅಲ್ಲಿ ಬಜಾರ್ದವರೆಗೂ ಕೇಳಕತ್ತೈತಿ, ಸರ್ಕಲ್ವರೆಗೂ ಕೇಳಕತ್ತೈತಿ. ಏನ್ ನಡ್ಸಿರ್ ನೀವು? ಆ ಏನ್ ನಡ್ಸಿರ್ ನೀವು ಮನ್ಯಾಗ? ಇದೇನ್ ಮನಿ ಮಾಡಿರ, ಏನ್ ಮಾಡ್ರಿ ನೀವು? ಏನ್ ರಣರಂಗ ಮಾಡಿರ ಇದನ್ನ?
ಮಾವರ.
ಬಾಯ್ ಮುಚ್ಚು ಸಂಗೀತ, ಮುಚ್ಚು ಬಾಯ್. ಯಾರರ ಸಂಸಾರಸ್ಥರು ವಾಸ ಮಾಡೋ ಮನಿ ಅಂತ ಯಾರ ಅಂತಾರ ನೀವು ನಾಲ್ಕು ಮಂದಿ? ಆ ಏನ್ ತಲೆ ತೆಗೆದು ನಿಂತೀರಿ ನೀವು? ಆ ಮನಿ ಸ್ವಸ್ಥರು ನೋಡೋರು ಎಲ್ಲಾರು ಹೇಗಿರ್ತಾರ, ಹ್ಯಾಗ್ ಬಾಳೆ ಮಾಡ್ತಾರ? ಬಂದೀರಿ ಬಂದೀರಿ ಇಬ್ರು ಮದುವೆ ಆಗಿ ಇಬ್ರು ಒಬ್ರಿಗೊಬ್ರು ಪೈಪೋಟಿ ಮಾಡೋದ್ರಾಗನಾಗೈತಿ. ಇಬ್ರು ಅರ್ಥಕೊಂಡು ಚಂದಾಗ ಬಾಳೆ ಮಾಡೋದೈತೆ. ಆ ಅಕ್ಕ ತಂಗಿ ತರ ಎಂದ್ರ ನಡ್ಕೊಂಡಿರ? ನಾನು ಮನ್ಯಾಗ ಯಜಮಾನದನ, ನಮ್ಮ ಮಾವದನ, ನಮ್ಮ ಅತ್ತೆದಳ, ಅಲ್ಲಿಂತಾಳ ಆಕಿ ವಯಸ್ಸದಕಿ. ಆ ಆಕಿಗರ ಮರ್ಯಾದೆ ಕೊಡ್ತೀರ? ಏಟದು ಕಲ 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 ಬಾಯಿ ಮಾಡೋದು? ಆ ಬಾಯ್ ಬಿಡ್ರಿ. ಏನಾಗೈತಿ? ಇಬ್ರು ಯಾಕೆ ಅಣ್ಣ ತಮ್ಮ ಕಲ ಕಲ ಅಂತ ಬಾಯಿ ಮಾಡಕತ್ತೀರಿ? ಬಾಯ್ ಬಿಡ್ರಿ. ಅಪ್ಪ, ಅದೇನಾತಂದ್ರಪ್ಪ, ಈಗ ಕಸಾನ ಕೊಡು ಅಂತಂದು ಪೂಜಾ ಮಾಡಕತ್ತಾಕಿ ನನ್ನ ಹೆಂಡತಿ ಹೇಳಿದ್ದ ದೊಡ್ಡ ತಪ್ಪಾಗೈತಿ ನೋಡು. ಅದಕ್ಕೆ ಈಗ ಇಬ್ರು ಗಂಡ ಹೆಂಡತಿ ನನ್ನ ಹೆಂಡತಿ ಮ್ಯಾಗ ಇಲ್ದೇ ಇರೋ ಅಪ್ಪದನ್ನ ಹೊರ್ಸಕತ್ತಾರ ಈಗ. ಇದ್ರಾಗಂಕ್ರು ನೋಡಪ್ಪ, ನನಗಂಕ್ರು ತಪ್ಪು ಗೀತಂದ ಐತಿ ಅಂತ ಅನಿಸ್ವಲ್ದು. ಆತು, ಈಗ ನಿಮ್ ಪ್ರಕಾರ ಆಕಿ ಮಾಡಿದ ತಪ್ಪಂದ್ರ ಈಗ ಆಕೆ ಯಾಕೆ ಕಸ ಕೊಡ್ಬೇಕು? ಯಾಕೆ ನೀವೇನು ಕಸ ಹರುವುದಿಲ್ಲನ? ನೀವೇನು ಮಾಡ್ಕೊಂಡ ತಿನ್ನೋದಿಲ್ಲ? ಆಕೆ ಒಬ್ಬಕ್ಕೆ ಮಾಡ್ತಾಳ ನೀ ಎಲ್ಲಾನ? ತಪ್ಪೇನೈತಿ ಹೇಳಿದ್ದಕ್ಕ? ನೀ ಹೇಳಪ್ಪ ಸುರೇಶ, ಏನ್ ತಪ್ಪೈತಿ? ಯಪ್ಪ ನೋಡು, ನಾನಂತೂ ನಿನ್ನ ಕೈಯ ಬುದ್ಧಿ ಹೇಳ್ಸ್ಕೊಳಷ್ಟು ಸಣ್ಣ ಹುಡುಗ ಅಲ್ಲ ನಾನು. ನೀ ಬುದ್ಧಿ ಹೇಳಕ್ ಬರ್ಬೇಡ. ಏನ? ಏನಿಲ್ಲಪ್ಪ, ನನಗಂಕರು ಆಗುದಿಲ್ಲ. ಹೌದು, ಈಗ ನಾವು ದುಡಿತೀವಿ, ನಾವು ತಿಂತೀವಿ. ಇಷ್ಟು ದಿನ ನಾನು ನಮ್ಮ ರಮೇಶನ್ ಕೈ ನೋಡೀನಿ, ಇಲ್ಲ ಅನ್ನೋದಿಲ್ಲ. ಭಾಳ ಉಪಕಾರ ಆಗೈತಿ. ನನ್ನ ಹೆಂಡತಿನ, ನನ್ನ ಮಗಳನ್ನ ಅದ್ ಸಾಕ್ಯಾನ, ನನ್ನ ಭಾಳ ಉಪಕಾರ ಆಗೈತಿ. ಇನ್ನು ಮ್ಯಾಗ ನಾನು, ನನ್ನ ಹೆಂಡತಿ, ನನ್ನ ಮಗಳು ನಾವು ಬೇರೆ ಮನೆಗೆ ಇರ್ತೀವಿ. ಇಲ್ಲೇ ಊರಾಗ ನಾವು ಈ ಸರಿ ಮಾತ್ರ ನಾವು ವಾಪಸ್ ಬರುದಿಲ್ಲ. ನಾವು ಬೇರೆ ಮನೆ ಮಾಡಾರಂದ್ರೆ ಮಾಡಾರ. ಹೌದನ? ಬೇರೆ ಮನೆ ಮಾಡ್ತೀರನ? ಹಂಗಂದ್ರೆ ಈಗ ಆತು. ಇನ್ನು ನೀ ಏನು ಈ ಮನೆ ಒಂದು ಒಂದು ಪಾಲ್ ಕೇಳ್ಬೇಡ, ಒಂದ್ ಏನು ಇಸ ಕೇಳ್ಬೇಡ. ನೀನು ನಿನ್ನ ಹೆಂಡತಿ, ನಿನ್ನ ಮಗಳು ಹೋರಿ. ಆಮೇಲೆ ಅದು ಅಂಗಡಿ ಹಾಕಕ್ಕೆ ರೊಕ್ಕ ಗೊತ್ತೈತಿ ನಿನಗ. ಮೊದ್ಲು ಯಾರ್ಯಾರು ಎಲ್ಲೆಲ್ಲಿ ರೊಕ್ಕ ಬಂದೈತಿ, ನಿನ್ ಹೆಂಡತಿ ಅಲ್ಲಿ ಲಫ್ಡಾ ಮಾಡಿ ಸಾಯಕ್ ಹೋದಾಗ ಯಾರ್ಯಾರು ರೊಕ್ಕ ಕೊಟ್ಟಾರ, ಅದನ್ನ ವಾಪಸ್ ಹೆಂಗ್ ಹೆಂಗ್ ಬಿಡ್ಸ್ಕೊಂಡಿರ್ ಅನ್ನೋದು ನಿಮ್ಗೆ ಗೊತ್ತೈತಿ.
ಅದ್ರದ್ದೆಲ್ಲ ರೊಕ್ಕ ನಾ ಚುಕ್ತಾ ಮಾಡಿ ನೀವು ಮೂರು ಮಂದಿ ಬ್ಯಾರ ಹೋಗ್ರಿ, ನಾನೇನ್ ಬ್ಯಾಡ ಅನ್ನೋದಿಲ್ಲ. ಅಪ್ಪ, ಈಗ ನಿಂತ ಕಾಲ್ ಮ್ಯಾಗ ರೊಕ್ಕ ಕೊಡು ಅಂದ್ರ ಹೆಂಗಾಗತ್ತ? ನಾವು ಅಲ್ಲಿ ಅಂಗಡಿ ಮಾಡೀವಿ. ನನಗೇನ್ ಹೇಳ್ತಿಲ್ಲ ಅದನ್ನ ನೀನು ಬೋಸುಡಿ ಮಗನ, ನನಗೇನ್ ಹೇಳ್ತೀನಿ ನೀನು ಅದನ್ನ? ಯಾಕ ಈಗ ಬ್ಯಾರ ಹೋಕಿನಂತಂದು ಆಡ್ ಶೀಟಾಕ್ ಬರ್ತೈತಿ? ಈಗ ಗೊತ್ತಾಗುದಿಲ್ಲ ನಿನಗ ಕೊಟ್ಟು ಎಲ್ಲ ತೀರ್ಸೋಬೇಕಂತ. ನಾನೇನ್ರ ಬಾಂಡ್ ಪೇಪರ್ ಬರ್ದು ಕೊಟ್ಟಿನ? ನೀವು ಮಕ್ಕಳದು ಹೋಸ್ರದ್ದು ಸಾಲ ತೀರಿಸ್ತೀನಿ ನಾನು ದುಡ್ಡು ದುಡ್ದು ನಾನು ನನ್ನ ಹೆಂಡತಿ ಅಂತಂದು. ಆ ಏನ್ ಅವ ರಮೇಶ್ ಬರ್ದು ಕೊಟ್ಟನ, ನೀನು ನಿನ್ ಹೆಂಡತಿ ಮಾಡೋದೆಲ್ಲ ಲಫಡ ಕೆಲ್ಸಕ್ಕ ರೊಕ್ಕನ ತಂದ್ ತಂದ್ ಸುರಿತಾನಂತಂದು? ಯಾಕಂದೆ? ಏನಪ್ಪ ಈಗ ನಾವ್ ಬ್ಯಾರ ಹೋಗದ ಬೇಡ, ನಾವ್ ಬ್ಯಾರ ಹೋಗ್ಬಾರ್ದಂದ್ರೆ ಮತ್ತೆ ಬಾಯಿ ಮುಚ್ಕೊಂಡಿರಕ್ ಕೇಳು. ನೋಡ್ರಿ, ನಾನಂತೂ ಯಾವ್ದ ಕಾರಣಕ್ಕೂ ಬ್ಯಾರ ಹೋರಿ ಅಂತ ಹೇಳೋದಿಲ್ಲ. ನಿಮಗೆ ಬೇಕಾ ಮುಗುಳಿ ತುಂಬಿ ನೀವು ಹೋರಿ, ನಾ ಬ್ಯಾಡ ಅನ್ನೋದಿಲ್ಲ. ಇನ್ನು ಯಾವ್ದ ಕಾರಣಕ್ಕೂ ನನ್ನ ಮುಂದೆ ಅಡ್ಡ ಶೆಟ್ಟಿ ಹಂಗಿಲ್ಲ.
ಮಾವರ, ನನಗಂಕರು ಕರೆನ ಆಗಲ್ರಿ ಮಾವರ. ನನಗಂಕರು ಇವರಿಗೆಲ್ಲ ಮಾಡಿ ಹಾಕಿ ಮತ್ತೆ ವಾಪಸ್ ಅನಿಸ್ಕೊಳಕ್ ನನ್ನ ಕೈಲಾಗೋದಿಲ್ರಿ. ನಾನೇನು ಬ್ಯಾರೋಕೇನಂತ ಹೇಳೋದಲ್ರಿ. ಇನ್ ಮ್ಯಾಗ ನಾನು ನಂದು ನನ್ನ ಗಂಡ ನಿಮಗ ಅತ್ತಿಯರ್ಗೆ ಇಷ್ಟ ರೀ ನನಗೆ ಸಂಬಂಧ. ನಾನು ಇನ್ಮ್ಯಾಗ ಅಡಿಗೆ ಮಾಡಿದ್ರೆ ಆತು, ನನ್ನ ಮನೆ ಕೆಲಸನ ಎಲ್ಲ ಮಾಡ್ಕೊಂಡು ಹೋಕ್ಕೀನಿ, ನನಗೇನೋ ವಜ್ಜಾಗೋದಿಲ್ಲ. ಆದ್ರೆ ಇನ್ನು ನಾನು ಎಲ್ಲರಿಗೂ ಅಡಿಗೆ ಮಾಡಿ ಹಾಕೋದಲ್ರಿ, ನನಗೆ ಅನಿಸೋದಾಗಲ್ರಿ ಮಾವರ. ನಂಗೆ ಭಾಳ ಅಂದ್ರೆ ಭಾಳ ಮನ್ಸಿಗೆ ನೋವಾಗೈತಿ. ಈ ಸರಿ ಮಾತ್ರ ನಾನು ನಿರ್ಧಾರ ಮಾಡೀನಿ. ಪ್ರತಿ ಸರಿನೂ ಮಾಟ ಮಂತ್ರ ಮಾಡಿಸಿ ನನಗೆ ಅಲ ಅಲ ಅನಿಸಿ ನಾ ಪೂರ ಸಾಯಿಲಾಗಿ ಬದುಕ್ ಬರೋದಕ್ಕೂ ಈಕೆ ಕಾರಣ. ಆದ್ರೂ ಕ್ಷಮಿಸಿ ನಾ ಹೊಂದ್ಕೊಂಡೋಗಿನಿ, ಹೊಂದ್ಕೊಂಡೋಗಿನಿಲ್ರಿ ಮಾವರ, ಅದನ್ನೂ ಇಲ್ರಿ ಈಕಿಗೆ. ಅಯ್ಯ ಯವ್ವ, ಸಾಕ್ ಬಿಡು, ಸಾಕ್, ಬಾಯಿ ಮುಚ್ಚು. ಅತ್ತು ಕರೆದು ನಾಟಕ ಮಾಡಿದ್ರ ಇಲ್ಲಿ ಯಾರು ನಂಬೋದಿಲ್ಲ. ಹೌದು, ತಪ್ಪು ಮಾಡೀನಿ, ಒಮ್ಮೆಂತ್ರು ತಪ್ಪು ಮಾಡಿ ಸಗಣಿ ತಿನ್ನೋ ಕೆಲಸ ಮಾಡೀನಿ ಅಂದ್ರೆ ಪ್ರತಿ ಸರಿನೂ ಅದ್ನ ಮಾಡ್ತೀನಿ ನಾನು. ನನಗೆ ಏನು ನಿನ್ನ ಕೈಯಿಂದ ಅಡಿಗೆ ಉಣ್ಬೇಕು, ನನಗೆ ಅದು ಮಾಡ್ಬೇಕು ಇದು ಮಾಡ್ಬೇಕು ಅನ್ನೋದೇನಿಲ್ಲ. ನಿಮ್ದೇನೈತೆ ಅದು ನೋಡ್ಕೊರಿ, ನಮ್ದೇನೈತೆ ಅದು ನೋಡ್ಕೋತೀವಿ. ಏನು ಮಾಡ್ಬೇಕು, ನಮ್ಮ ಹಣೆ ಬರ, ನಮ್ಮ ಪಾಲಿನ ನಾವು ಕೊಟ್ರೆ ಹಾಳಾಗಿ ಹೋಕ್ಕಿವ, ಮತ್ತೆ ಕೊಡಲ್ಲ ಅಂತಂದು ಏನೋ ಅಂತಾರಲ್ಲ, ಹೆದರ್ಸಿ ಮುತ್ಕೊಂಡ್ರ ನಾವ್ರ ಏನು ಮಾಡೋದು ರೀ? ಬರ್ರಿ, ಕೊಳ್ಳಿಲ್ಲ ಅಂದ್ರೆ ಕೊಳ್ಳಿಲ್ಲ, ನಮ್ದೇಟೈತೆ ಅಟ್ ನೋಡ್ಕೊಳಣ.
ಹಾ ತಡೀರಿ, ಏ ನೀವಿಬ್ರು ಈಚೆ ಸೈಡ್ ಬರೀಲಿ. ಹೇಳ್ರಿ ಈಗ ಏನ್ ನಿಮ್ದು? ಏನ ಅಂದಿಲ್ಲವ ನೀನು? ನಿಮ್ ದಾಟ್ ನೀವು ನೋಡ್ಕೋತೀರಿ, ನಿಮ್ಮ ಖರ್ಚು ನೀವು ನೋಡ್ಕೋತೀರಿ, ಮನೆಗೇನು ಕೊಡೋದಿಲ್ಲ. ಯಾಕೆ ಕೊಡೋದಿಲ್ಲ? ಯಾಕೆ ಕೊಡೋದಿಲ್ಲ ಅಂತೀನಿ ನಾನು. ಇದೇನು ನಿಮ್ಮಪ್ಪನ ಮನೆಯೇನ? ನಿಮ್ಮಪ್ಪನ ಮನೆಯೇನುವಾ ಸಂಗೀತ?
ಮಾವರ, ಹಂಗಂದ್ರೆ ಏನು ಹೇಳುನ್ರಿ?
ನಾನು ಇಷ್ಟು ದಿನ ಬಾಯಿ ಮುಚ್ಕೊಂಡು ಸುಮ್ಮನದಿನಲ್ಲ, ಅದಕ್ಕ ನೀವು ಸ್ವಸ್ಥರಾಗಿ ಎಲ್ಲಿರ್ಬೇಕ ಅಲ್ಲಿರ್ದ ನಿಮ್ ಬಾಯಿ ಅಷ್ಟ ಅಲ್ಲ ಬ್ಯಾರೇನು ಮಾತಾಡಕತ್ತೈತಿ. ಮತ್ ಮಾತಾಡ್ತಿರವ? ಮಾತಾಡ್ತೀರಿ, ಕೇಳಿಸ್ಕರಿ, ಇಬ್ರು ಕೇಳಿಸ್ಕರಿ. ನೋಡಪ್ಪ ಸುರೇಶ, ನೀನ್ ಏನು ವ್ಯಾಪಾರ ಮಾಡ್ತಿ ಅದ್ರೊಳಗ ಈಗ ದಿನ ನೀ 2000 ವ್ಯಾಪಾರ ಮಾಡಿದ್ರ ನಂದು 500 ರೂಪಾಯಿ ನನಗೆ ಕೊಡ್ಬೇಕು. ಯಾಕೆ ಕೊಡ್ಬೇಕನ್ನೋದು ನಿನಗೆ ಗೊತ್ತೈತಿ, ಮತ್ ನಾನು ಅದಕ್ಕೇನು ವಿವರಣೆ ಕೊಡೋದಿಲ್ಲ. ನೀನ್ ಅದನ್ನ ಅಂಗಡಿ ತಗೊಳಕಾಗ್ಲಿ, ಆಮೇಲೆ ಮತ್ತ ಅದಕ್ಕ ಅದೇನು ಮಾಲ್ ಹಾಕ್ಸಕ್ಕಾಗ್ಲಿ, ಆಮೇಲೆ ಎಲ್ಲದಕ್ಕೂ ನಾನು ರೊಕ್ಕ ಕೊಟ್ಟಿನಿ, ರಮೇಶ್ನು ರೊಕ್ಕ ಕೊಟ್ಟನ. ನಾ ರಮೇಶ್ ಅಂತ ಕೇಳೋದಿಲ್ಲ, 500 ರೂಪಾಯಿ ಕೊಡು. ನಾ ರಮೇಶ್ಗಾರ ಕೊಡ್ಕೋಲೆಕ್ಕ, ನಾನು ರೇಟ್ ಕೊಡ್ಲೆಕ್ಕ. ದಿನಾ ವ್ಯಾಪಾರದಾಗ ಅಂದ್ರ ನಾನು 500 ಅಂದಿನಂತ ಮತ್ ನೀನ ಬರೀ 500 ರೂಪಾಯಿ ಕೊಟ್ರೆ ಆಗುದಿಲ್ಲ. 10,000 ಆತಂದ್ರ ನನಗೆ ಅದ್ರಾಗ 3,000 ನನಗೆ ಬರ್ಬೇಕು.
ತಿಳಿತಾ? ಇಲ್ಲ 2,500, ಅಂದಾಜು 2,500 ಬರ್ಬೇಕು ನನಗೆ. 10,000ದಾಗ 2,500 ನನ್ನ ಕೈಯಾಗ ಇಡ್ಬೇಕು ನೀ. 3,000 ಆದ್ರೆ ನನಗೆ ಎಷ್ಟು ಬರ್ಬೇಕು? ನಂದು 700 ರೂಪಾಯಿ ನನಗೆ ಬರ್ಬೇಕಂದ್ರೆ ಬರ್ಬೇಕದು. ಲೆಕ್ಕ ಹಾಕಿ ತೊಗೊಂಡ್ ನಾನು ಅದನ್ನ. ಇನ್ನು ಮನ್ಯಾಗ ನೀವು ಇರ್ಬೇಕು, ಅಡ್ಗೆ ಮಾಡ್ಕೊಂಡ್ ತಿನ್ಬೇಕು. ನೀನು ನಿನ್ನ ರೇಷನ್ ನೀ ತಗೊಂಬ, ನಿಂದ ಅಂಗಡಿ ಐತಿ, ನಾವೇನು ಕೇಳೋದಿಲ್ಲ. ಅವ್ರಿಬ್ರು ಅವ್ರ ರೇಷನ್ ತರ್ತಾರ. ನಮ್ಮಿಬ್ರು ಗಂಡ ಹೆಂಡತಿಗೂ ಹಾಕ್ಬೇಡ್ರಿ ನೀವು ಕೂಡ. ಏನ ಬೇಕಾದ್ರೆ ಅವ್ರಿಬ್ರು ಹಾಕ್ಲಿ ಅಂದ್ರೆ ನಡಿತೈತಿ, ನಾವೇನ್ ತಲೆ ಕೆಡ್ಸ್ಕೊಳೋದಿಲ್ಲ. ನಾನು ದುಡಿತೀನಿ, ನನ್ನ ಕೈಯಾಗಿ ನನಗೆ ಇನ್ನೂ ರಟ್ಟಿಗೆ ಶಕ್ತಿ ಕೊಟ್ಟ ದೇವರು, ನಾವು ದುಡ್ಡು ತಿಂತೀವಿ ಇಬ್ರು ಗಂಡ ಹೆಂಡತಿ. ಇನ್ನ ನೀನು ನಮ್ದು ತಲೆ ಕೆಡ್ಸ್ಕೊಬೇಡ, ಅದಕ್ಕೆ ನೀನು ಕೊಡು. ಅಷ್ಟು ಪರ್ಸೆಂಟೇಜ್ ತೆಗ್ದಿನಲ್ಲೀಗ, ಅಷ್ಟು ಶೇಕಡಾವಾರು ನನಗೆ ಕೊಡು. ಇನ್ನು ಮನ್ಯಾಗ ನೀವ್ ಇರಾಕ್ ನನಗ ತಿಂಗಳ 3,000 ಕೊಡ್ಬೇಕು. ಯಾಕಂದ್ರೆ ಈ ಹಳ್ಳ್ಯಾಗನ 3,000 ನಡ್ದಾವ ಈಗ ಬಾಡಿಗೆ. ಕೊಡ್ಬೇಕಂದ್ರೆ ಕೊಡ್ಬೇಕು. ನಾ ಹೊರಗೆ ಹೋಗಕು ನಿಮ್ಮನ್ನ ಬಿಡುದಿಲ್ಲ. ಹೊರಗೋಗಿ ನಾನು ಆಮೇಲೆ ಅದೇನ ಅಂತಾರಲ್ಲ, ಮತ್ತೆ ಇನ್ನೊಂದು ಮತ್ತೊಂದು ನೀವು ಮಾಡಿ ಮತ್ತೆ ಅದು ಸಾಲ ನನ್ನ ತಲೆ ಮೇಲೆ ಬಂದು ಕುತ್ಕೊಂಡ್ರೆ ನಾನೇನ್ ಮಾಡ್ಲೆ ಅಪ್ಪ? ಈಗ ಕಂಡಪಟ್ಟಿ ಸಾಲ ಐತಿ ನಿಮ್ದು, ಅದನ್ನ ಯಾವನ್ ಹರಿಯಾವ? ಆಮೇಲೆ ನಿಮ್ ಏನ್ ಸಾಲ ಅದಾವು, ನಾನು ಎಷ್ಟು ರೊಕ್ಕ ಕೊಟ್ಟಿನಿ, ನಾ ಎದಕ್ಕೆ ನಿನಗೆ ರುಜು ಹಾಕೀನಿ, ನಿನಗೆ ನಾನು ಏನೋ ಜಾಮೀನ್ದಾರ ಹಾಕಿ ಸೈನ್ ಹಾಕೀನಿ, ಅದ್ರದ್ದು ಏನೈತಿ ನೋಡು, ನನಗೆ ಅದ್ರದ್ದು ಬರ್ಬೇಕು. ಒಟ್ಟ ನಂಗೆ ನೀ ತಿಂಗಳ 5,000 ನನ್ನ ಕೈಯಾಗ ಕೊಡ್ಬೇಕು. ಏನವ ಸಂಗೀತವ? ಇನ್ನ ನೀವಿಬ್ರು, ನಾನಂತರೂ ನಮ್ಮ ರಮೇಶಿಗೆ ಏನು ಹೇಳೋದಿಲ್ಲ. ಅವ ಕರೆಕ್ಟಾಗಿ ಸಂಬಳ ಬಂದ ತಕ್ಷಣ ಕಿರಾಣಿ ತಂದು ಹಾಕ್ತಾನ, ಮನಿಗೆ ಏನ್ ಬೇಕು ಏನು ಬೇಡ ಎಲ್ಲ ಮಾಡ್ತಾನ. ಹಂಗಾಗಿ ನಾನು ಮಾತಾಡೋದಿಲ್ಲ. ನೀನು ಅಷ್ಟ ತಾಯಿ, ಇಷ್ಟು ದಿನ ಅಂತೂ ನಿನ್ನಿಂದ ನನಗೇನು ಕಿರಿಕಿರಿಯಾಗಿಲ್ಲ, ಇದ್ರ ನಿನ್ನಂತ ಸೊಸಿ ಇರ್ಬೇಕಂತ ಅನ್ಸಿತ್ತು. ಆದ್ರ ಇತ್ತೀಚೆಗೆ ನಿಂದು ಹಾವಭಾವನ ಬದಲಿ ಆಗೋಗೈತಿ. ಯಾವಾಗಂದ್ರ ಈಕಿ ಸಂಗೀತವ್ವ ಅಂಗಡಿ ಮಾಡ್ದಾಗಿದ್ದಾನು ನಿನಗೊಂಥರ ಹೊಟ್ಟಿ ಕಿಚ್ಚು ಹೊಟ್ಟಿ ಉರಿ ಎದ್ದೈತಿ. ಅದು ನಿನ್ ವೈಯಕ್ತಿಕ, ನಾನೇನು ಮಾತಾಡೋದಿಲ್ಲ, ನಾನು ಆ ವಿಷಯ ಅಲ್ಲಿಗೆ ಬಿಡ್ತೀನಿ. ಇನ್ ಮ್ಯಾಗ ನಿಂದ ಏಟೈತಿ ಆಟ್ ನೋಡ್ಕೊ. ಇನ್ ಮೇಲೆ ಕಸ ಬಂತ ನಿನ್ನ ಕೈಲಿ ಎತ್ತಾಕಕ್ಕಾದ್ರೆ ತಾಯಿ ಎತ್ತಾಕ, ನಾನು ನಿನಗೂ ಹೇಳೋದಿಲ್ಲ, ಬಿಟ್ಟು ಬಿಡು. ನಾನು ನನ್ನ ಹೆಂಡತಿ ಇದೀವಿ. ಈ ಮನೆ ದಂಡ ಪಿಂಡ ಅಂದ್ರೆ ನೀವ್ಯಾರು ಅಲ್ಲವಾ, ನಾನು ನನ್ನ ಹೆಂಡತಿನ, ನಾನು ನನ್ನ ಹೆಂಡತಿ ನಿನ್ನ ಗಂಡನ್ನ ಅಕ್ಕಿ ಆಗ್ಲಿ ಅಕ್ಕಿ ಗಂಡನ್ನಾಗ್ಲಿ ನಾವು ಹಡದೇ ಇಲ್ಲ, ಇಷ್ಟುದ್ದ ಬೆಳೆಸೇ ಇಲ್ಲ, ಓದ್ಸೇ ಇಲ್ಲ, ಅವ್ರ ದುಡಿಯಕ್ ಹತ್ತೇ ಇಲ್ಲ. ಹಾಗ ಉದ್ಭವ ಮೂರ್ತಿಗಳು ನೀವು ಹಾಗ ಬಂದು ಮದುವೆ ಆಗ್ಬಿಟ್ರಿ ಅವ್ರನ್ನ. ಏನ ಇಬ್ರಿಗೂ ಹೇಳಕತ್ತೀನಿ ನಾನು ಇದನ್ನ. ನೀವು 5,000 ನನಗೆ ತಿಂಗಳ ಖರ್ಚು ಕೊಡ್ಬೇಕು. ಇನ್ನು ನೀವು ಅದೇ ಹೇಳ್ತೀನಲ್ಲ, ನೀವು ತಂದಿದ್ರ ತಿನ್ನಂದ್ರೆ ತಿಂತೀವಿ. ಈಗ ಅವ್ರು ಮಾಡಿ ಹಾಕಿ ತಿನ್ನಂತ ಕೊಟ್ರ ಅವ್ರದ ತಿಂತೀವಿ ನಾವಿಬ್ರು ಗಂಡ ಹೆಂಡತಿ. ನೀವಿಬ್ರು ತಂದು ಹಾಕಿ ತಿನ್ನಂದ್ರೆ ನಾವಿಬ್ರು ಗಂಡ ಹೆಂಡತಿ ತಿಂತೀವಿ. ಇನ್ನು ಮನ್ಯಾಗ ಒಂದ್ ಶಬ್ದ ಏನಾರ ಬಂದ್ರ ನಾ ಮಾತ್ರ ಸುಮ್ಮನಿರುದಿಲ್ಲ. ನಿಮ್ಮಿಬ್ರದಂತೂ ಏನು ಸಾಲಿಲ್ಲ, ಅವಂದವ ಏನೇನ ಮಾಡ್ಕೊಂಡಾನ ಅವನ್ ಸ್ವಂತ ದುಡಿದು, ಅದ್ರಾಗ ನಾನೇನು ಕೇಳುದಿಲ್ಲ. ನಾನಂಕರು ಅವನು ಸಾಲ ಗೀಲ ಏನಿಲ್ಲ, ನೀವಿಬ್ರು ಜೀವನ ನಡೆಸ್ರಿ ಇಷ್ಟ. ಇನ್ನ ಆಕಿ ಮಾಡಿಲ್ಲ, ಈಕಿ ಮಾಡಿಲ್ಲ, ಇದು ತಂತು ಅದು ತಂತು, ಅದು ಹಂಗಾತ್ ಇದು ಹಿಂಗಾತ್ ಅಂತ ರಗಳಿ ಮಾಡಿ, ನನ್ನ ಹೆಂಡತಿ BP ಮನುಷ್ಯಳಾಕಿ ಏನ ಆಕಿ ಮತ್ತ ಬರೀ ಒಂದ್ ಹೊತ್ತು BP ಗುಳಿಗೆ ನುಂಗೋದು ಈಗ ಎರಡು ಹೊತ್ತು ಮಾಡ್ಯಾರ. ಇನ್ನ ನೀವು ಹೀಗ ಆಕಿಗೆ ನೀವು ಟೆನ್ಷನ್ ಕೊಟ್ರಿ ಅಂದ್ರ ಹಾರ್ಸ್ಟ್ ಆಗಿ ಹೋಗುತ್ತಕಿ, ಹಾರ್ಸ್ಟ್ ಆಗಿ ಸತ್ತೊಕ್ಕಳಾಕಿ BP ಜಾಸ್ತಿ ಆಗಿ, ಗೊತ್ತಾತ?
ಇನ್ನು ಇಲ್ಲಿ ಮುಗಿಸ್ರಿ ಇದನ್ನ. ಕಿಟಿ ಕಿಟಿ ವಟ ವಟ ಮನ್ಯಾಗ ಇನ್ನೇನ್ರ ಕೇಳ್ತಂದ್ರ ನಾ ಮತ್ತಿನ್ ಮನುಷ್ಯ ಆಗಿರೋದಿಲ್ಲ. ಅರ್ಥ ಆಗೈತಾ? ನಡ್ರಿ, ನಿಮ್ ನಿಮ್ ಬಾಳೆ ನೀವು ಮಾಡ್ರಿ. ಯಾರು ಉಣ್ಣಂತೀರಿ ಅವ್ರದ್ರ ಬಂದು ಉಣ್ತೀವಿ. ಒಲಿನೂ ಆಟ, ಯಾರು ಎಲ್ಲಿ ಹಚ್ಕೋತೀರಿ? ಒಂದು ಮನೆಯಾಗ ಎರಡು ಒಲಿ ಹತ್ತಬಾರ್ದು. ನಿನ್ ಗ್ಯಾಸ್ ನೀ ತಗೊಂಬರ್ವ, ಸಿಲಿಂಡ್ರು ನಿಮ್ದ ತಗೊಂಬರ್ರಿ. ನೀನು ಅಷ್ಟವ ಸಂಗೀತವ ಕೇಶ ಹಿಂದ್ ನಿಂತಿದಿ ನೀನು ಕೇಶ್ಕೆ, ಅದ್ ಹೆಂಗ್ ಮಾಡ್ತೀರ ಮಾಡ್ಲಿ. ಆಮೇಲೆ ಆ ಗ್ಯಾಸು ರಮೇಶ್ ತಂದನ, ಆ ಊರ ಉಪಯೋಗ ಮಾಡ್ಕೊಂತಾರ. ಸಂಗೀತ, ನಿಮ್ಮ ಮತ್ತೆ ಅದಕ್ಕೂ ಹೋಗಿ ಕಲಕಲ ಬಾಯ್ ಮಾಡ್ಬಿಡ. ನಿಮಗೂ ಈಗ ಹೆಂಗೋ ಕೈಯಾಗ ರೊಕ್ಕದವು, <clears throat> ಹೋಗ್ರಿ ತಗೊಂಬಂದ್ ಬಾಳೆ ಮಾಡ್ರಿ. ಇನ್ನು ಕಟ್ಟಿಗೆ ಒಲಿ ಮೇಲೆ ಕಟ್ಟಿಗೆ ನೀವ ತರ್ಬೇಕು, ನೀವ ಹಾಕಿ ನೀವ ಅಡಿಗೆ ಮಾಡ್ರಿ. ಪ್ರತಿಯೊಂದನ್ನು ನೀವು ನೀವ ತರ್ಬೇಕು. ಇನ್ನು ಆಕಿ ನೀ ಮುಟ್ಟಂಗಿಲ್ಲ, ನೀನು ಆಕಿ ಮುಟ್ಟಂಗಿಲ್ಲ. ಮತ್ತಿಲ್ಲಿ ಏನು ಜಗಳ ಮನ್ಯಾಗ ಆಗ್ತಕ್ಕದ್ದಲ್ಲ. ಕಾದ ಮನಿ ಕಲ್ಲು ಹೊಡಿತಂತಂದು 3 ದಿನಕ್ಕೊಂದ್ಸರಿ ಕದನ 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 ಕದನ. ನನಗೂ ಸಾಕಾಗಿ ಹೋಗೈತಿ. ದೊಡ್ಡರಂತಿಲ್ಲ ಸಣ್ಣರಂತಿಲ್ಲ, ಮನ್ಯಾಗ ಒಂದ್ ಸಣ್ಣ ಹುಡುಗಿ ಐತಿ, ನಿಮ್ ಹೊಟ್ಯಾಗ ಕೂಸ್ ಬೆಳ್ಯಾಕತ್ತಾವು, ಎಲ್ಲ ಕಬರಿಗೆ ಇಟ್ಬಿಟ್ರಿ ನೀವು ಹೆಣ್ಮಕ್ಳು.
ಶರಣ್ರಿ ನಮ್ಮ ಸಾವ್ಕಾರ ಮಂದಿಗೆ ಭಾಳ ಅಂದ್ರೆ ಭಾಳ ಸಬ್ಸ್ಕ್ರೈಬರ್ ಕಡಿಮೆ ಆಗ್ಯಾವು. ಪ್ಲೀಸ್ ರೀ ಸಬ್ಸ್ಕ್ರೈಬ್ ಆಗಿ ನೋಡ್ರಿ ನಮ್ಮ ವಿಡಿಯೋನ. ಆಮೇಲೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ವಿಡಿಯೋ ನೋಡ್ರಿ ಪ್ಲೀಸ್ ರೀ, ಪ್ಲೀಸ್ ಪ್ಲೀಸ್. ಆಮೇಲೆ ಇನ್ನೊಂದೇನು ವಿಷಯ ಅಂದ್ರೆ, ನಿನ್ನೆ ವಿಡಿಯೋದೊಳಗೆ ಮಾಡ್ತಾ ಮಾಡ್ತಾನೆ ನಾನು ಒಂದು ಪ್ರಶ್ನೆಗೆ ಉತ್ತರ ಕೊಟ್ಟೆ. ಶ್ರೀದೇವಿ ಮೇಡಮ್ ಕೇಳಿದರು ಅವರು, ಯಾವಾಗ ಡೆಲಿವರಿ ಮಾಡ್ತೀರಿ ಗೀತಾಗ ಅಂತೇಳಿ. ನಾನು ಭಾಳ ಫ್ಲೋ ಒಳಗೆ ಅಂದರೆ ಮಾತಾಡ್ ಬಂದಾಗ ಅದು ಸಿಟ್ಟಿಂದಿತ್ತು, ಅದು ನೆನಪಾಗ್ಬಿಡ್ತು ಸಡನ್ನಾಗಿ, ಅದನ್ನು ಮಾತಾಡ್ಬಿಟ್ಟೆ. ಪಾಪ ತುಂಬ ರೂಢಾಗಿತ್ತೆ ನನ್ನ ಧ್ವನಿ, ನಾನು ಒಪ್ಕೋತೀನಿ. ನಾನು ಆಮೇಲೆ ಕೇಳಿಸ್ಕೊಂಡ್ಮೇಲೆ ನಂಗೆ ಗೊತ್ತಾಗಿದ್ದು ಭಾಳ ರೂಢಾಗಿತ್ತು ಅಂತೇಳಿ. Sridevi madam, I am extremely sorry. ಆಮೇಲೆ ಇನ್ನೊಬ್ರು ಯಾರೋ ಕಮೆಂಟ್ ಹಾಕಿದ್ರು, ಕಿತ್ತೋಗಿರೋ ಕತೆ ಅಂತೀರಿ. ಪಾಪ ಕಿತ್ತೋದ್ರು ಯಾಕೆ ನಮ್ಮ ಕತೆ ನೋಡ್ತಾರಲ್ವ ಅವರು, ಕಿತ್ತೋಗಿರೋರು ಇರಬೇಕು. ಇಷ್ಟೇ ವಿಷಯ, ಇನ್ನೇನು ಇಲ್ಲ. ಸಾರಿ ಕೇಳೋಕ್ಕೆ ಬಂದಿದ್ದು. ಆಮೇಲೆ ಯಾರ್ಯಾರೋ ವಿಶ್ ಮಾಡೋಕ್ಕೆ ಹೇಳಿದ್ರಿ, ನಂದು ಸ್ವಲ್ಪ ಟೆನ್ಷನ್ ಇತ್ತು, ನಾನು ಮರ್ತೋದೆ, ಸಾರಿ, ಬೇಜಾರಾಗಬೇಡಿ. ಇಷ್ಟೇ, thank you.